ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ ಸ್ಥಳ ಮಹಜರು ಮುಗಿಸಿ ಹೊರಟ ಎಸ್ಐಟಿ. ಪ್ರಜ್ವಲ್ ಪರ ಜೆಡಿಎಸ್ ಕಾರ್ಯಕರ್ತರ ಘೋಷಣೆ. ನಾಳೆ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿ ಪಟ್ಟಾಭಿಷೇಕ. ವಿದೇಶಾಂಗ, ಹಣಕಾಸು, ಗೃಹ, ರಕ್ಷಣಾ ಖಾತೆ ಉಳಿಸಿಕೊಳ್ಳೋಕೆ ಪ್ಲಾನ್. ರೈಲ್ವೆ, ಆರೋಗ್ಯ ಇಲಾಖೆಗಳಿಗೆ ಮಿತ್ರ ಪಕ್ಷಗಳ ಪಟ್ಟು. ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಆಯ್ಕೆ. ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆಯಲ್ಲಿ ನಿರ್ಧಾರ. ಘೋಷಣೆ ಬಾಕಿ. ಲೋಕಸಭೆ ಜಯದ ಖುಷಿಯಲ್ಲಿ ಯುಪಿಯಲ್ಲಿ ಕಾಂಗ್ರೆಸ್ಗೆ ಧನ್ಯವಾದದ ಯಾತ್ರೆ. ವಯನಾಡು ಕ್ಷೇತ್ರ ತೊರೆಯೋಕೆ ರಾಹುಲ್ ನಿರ್ಧಾರ. ರಾಯ್ಬರೇಲಿ ಸಂಸದ ಸ್ಥಾನ ಉಳಿಸಿಕೊಳ್ಳೋಕೆ ತೀರ್ಮಾನ. ಮೂರು ನಾಲ್ಕು ದಿನಗಳಲ್ಲಿ ವಯನಾಡ್ ಬಗ್ಗೆ ರಾಹುಲ್ ನಿರ್ಧಾರ. ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡದಲ್ಲಿ ಮಳೆ ಆರ್ಭಟ. ರಾಹುತನಕಟ್ಟೆ ಸರ್ಕಾರಿ ಶಾಲೆ ಜಲಾವೃತ. ಚಾರ್ಮಡಿ ಘಾಟಿಯಲ್ಲಿ ವಾಹನ ಸವಾರರ ಪರದಾಟ.